ವಿವಾ ನ್ಯೂಸ್ಗೆ ಸ್ವಾಗತ. ನಾನು ಮೀನಾಕ್ಷಿ ರಾಠೋಡ್. ಬದುಕು ದುಸ್ಥಿರ, ಬೇಕಿದೆ ಸಹಾಯಹಸ್ತ. ಕುಟುಂಬದ ಭಾರ ಹೊತ್ತ ಬಾಲೆ, ಬದುಕು ನಶ್ವರ ಅನ್ನೋಕೆ ಇದೊಂದು ಕುಟುಂಬದ ಕಣ್ಣೀರಿನ ಕತೆ ಸಾಕ್ಷಿ ಹೇಳುತ್ತೆ. ಅದು ಓದಿ ತುಂಟಾಟ ಆಡುವ ವಯಸ್ಸು. 8 ವರ್ಷದ ಬಾಲೆಯ ಮೇಲಿದೆ ಕುಟುಂಬದ ಭಾರ. ಕುರುಡು ದಂಪತಿ ಉದರದಲ್ಲಿ ಜನಿಸಿದ ಈ ಪುಟ್ಟ ಬಾಲಕಿಯ ಕಣ್ಣೀರಿನ ಕತೆ ಇದು. ಹೌದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮದ ಕರೆಪ್ಪ ಸೆಡಬಾಳ್ ಅವರ ಕಣ್ಣೀರಿನ ಕತೆ ಇದು. ಈತನಿಗೆ ಈಗ 41 ವರ್ಷ. ಎರಡು ಕಣ್ಣಿಲ್ಲ, ಬಾಳ ಸಂಗಾತಿಗೂ ದೃಷ್ಟಿದೋಷ. ಈ ದಂಪತಿಗಳಿಗೆ ಮುದ್ದಾದ ಎರಡು ಹೆಣ್ಣು ಮಕ್ಕಳು. ಇನ್ನು ಆಟವಾಡಿ ಶಾಲೆಗೆ ಹೋಗಬೇಕಿದ್ದ ಮಕ್ಕಳು ಕುಟುಂಬದ ಜವಾಬ್ದಾರಿ ಹೊತ್ತಿರೋದನ್ನ ನೋಡಿದ್ರೆ ಎಂಥವರ ಕಲ್ಲು ಮನಸ್ಸು ಕೂಡ ಕರಗುತ್ತೆ.
ನನ್ನ ಮಗಳನ್ನ ಕರ್ಕೊಂಡ ಈ ಗುಳ್ಗೆ ತರ್ಲಕ್ಕನ್ರಿ, ಸಂತಿ ಪೇಟೆ ತರಕಾರಿ ಎಲ್ಲಿವ್ರೆ ಒಂದು ಗೋಧಿ ಜೋಳ ತರ್ಲಕ್ಕೆ ಹೋಗ್ಬೇಕಾದ್ರೆ ಸಾಲ ಸೂಲ ಮಾಡಿದರೆ ಯಾರು ಸಾಲ ಕೇಳಲತ್ತರ್ಲು. ಮಗಳ ಅಂಜಿಕಿಸಿಂದ ಈ ಕಡೆ ನನ್ನ ಸೈಡ್ ಸರ್ದ ಹಿಂದೆ ನಿಂತಿರ್ತೈತೆ ರೀ. ಯಾವಾಗ ಕೂಡ ಯಾಕೆ ಅಂದ್ರೆ ಯಾರೇ ಒಂದು ಸಹಾಯ ಮಾಡ್ಕೊತದಾರ ನಾವು ವರ್ಷ 2 ವರ್ಷ ಜೀವನ ಮಾಡಿದ್ರಿ. ಮತ್ತೆ ಸಾಯ್ತ್ರಿ ನನ್ನ ಗುಳಿಗೆ ರೀ, ನಮ್ಮ ನನ್ನ ಹೆಂಡತಿ ಅಡ್ಕನ್ ಆಪ್ರೇಷನ್ ರೀ. ಮತ್ತು ನಾನು ಒಂದು ಜರ ದುಡಿಬೇಕಂದ್ರೆ ರೀ ಬಾಯಿಗೆ ಒಂದು 5-10 ಕಿಲೋ ಅದನ್ನ ಎತ್ಕೊಂಡು ಡಾಕ್ಟರ್ ವಾರ ಮಾಡ್ಯಾನ ರೀ. ನಿಂದು ತಕ್ಕ ಆಪ್ರೇಷನ್ ಐತಂದ್ರಿ, ನಾನು ದುಡಿಯಂಗಿಲ್ಲ ರೀ. ಇದ್ರ ಸಂಬಂಧ 5-6 ಲಕ್ಷ ರೂಪಾಯಿ ದೇನೇ ಹೊತ್ತು ಕೇಸಿಂದ ಮಕ್ಕಳ ನನ್ನ ಹೆಂಡ್ತಿನ ಜಾಕ್ ಮಾಡ್ಬೇಕಾರೆ ನನ್ನ ಹೆಂಡ್ತಿ ನಾ ಧೈರ್ಯ ಹೇಳಿದ್ರಿ, ನನ್ನ ಹೆಂಡ್ತಿ ನನಗೆ ಧೈರ್ಯ ಹೇಳಿದ್ರಿ. ನಾ ಸಾಲ ಮಾಡಿದಾಗ ಇಲ್ಲಿ ಮನೆ ಸುಖ ಬರ್ಕೊಡ್ದು ನಾನು ಇಲ್ಲಿ ಕೈ ಕೈ ಮುಗಿದು ಹುಡುಗಿನ ತೊಗೊಂಡು ಕಾಲು ಬಿದ್ದ ಕೇಸಿಂದ ಅವ್ರನ್ನ ಸಮಾಧಾನ ಮಾಡಿ ಬರ್ತಾನೆ ರೀ ಸರ್. ಹಿಂಗೆ ಮಾಡಿ ನನ್ನ ಹೆಂಡ್ತಿಗೆ ಕ್ಯಾಟ್ ಅನ್ಸ್ಬಾರ್ದತ್ತ ಕೇಸಿಂದ ಆ ಕಡೆದ ಆ ಕಡೆ ಇದು ಮಾಡ್ತು ಮಗಳನ್ನ ಕರ್ಕೊಂಡು ಮಗಳು ಸಾಲಿ ಬಿಡಿಸೋಂದ್ರಿ. ಯಾರು ದೇಣೆ ಕೇಳ್ತಾರೋ ಸಾಲ ಕೇಳ್ತಾರೋ ಅನ್ನೋ ಕೇಸಿಂದ ನಾನು ಹುಡುಗಿ ಅಂಗಡಿಗೆ ಉದುರಿ ಬೇಡ್ಲಕ್ಕ ನಾನು ನಿಮ್ಮ ಮಗಳು ಹೋಗ್ಲಕ್ಕ ಅನ್ಸತ್ರಿ. ನಿಮ್ಮ ಪಪ್ಪ ರೊಕ್ಕ ಯಾವಾಗ ಕೊಡ್ತಾರಂತ ಕೇಳ್ತಾರ ಅನ್ನೋ ಕಿಶನ್ ಹುಡುಗಿ ಎಲ್ಲಿ ದೇಣಿ ಬಿಡ್ತಾರ ನನ್ನ ಹಿಂದೆ ಆಡ್ಕೋದತ್ರಿ. ಇಟ್ಟೆಲ್ಲ ನನ್ನ ಜೀವನ ಸಾಸೋತ್ ಹೊಂಟದ್ರಿ. ಯಾರು ಗೌರ್ಮೆಂಟ್ದವ್ರ ಯಾರು ಸಹಾಯದಾನ ಮಾಡೋರು ಎಲ್ಲರೂ ಕೂಡ ನಾನು ಎತ್ಕೊಂಡರ್ರಿ ಜೀವನ ಪಾರ್ ಮಾಡ್ತಾನೆ ರೀ ಸರ್. ಇವಂತೂ ಸುದ್ದಿ ದಿವಸ ರೀ ಇದು ಎಲ್ಲ ಇದನ್ನ ತನ್ನ ಗುಳಿಗೆ ಮಾತ್ರ ಇಲ್ಲಿ ಒಂದು ಆರಾಮ್ ತೆಪ್ಪಿ ತೊಗೊಬಾರ್ದು ವಾರ ಮನೆ ಡಾಕ್ಟ್ರ್ ಪೀಡ್ಸ್ ಬರ್ತೈತೆ ರೀ. ಇದು ಆಕ್ಸಿಡೆಂಟ್ ಆಗ್ಬೇಕು ಇದ್ರ ಸಂಬಂಧ ಗುಳಿಗೆ ಚಲೋ ಅದ್ರ ಅವು ಗುಳಿಗೆ ಒಟ್ಟ ಬಂದ್ ಮಾಡಬಾರ್ದು ಹೇಳ್ಯಾರ. ತಿಂಗಳ 2-3 ಸಾವಿರ ರೂಪಾಯಿ ಗುಳಿಗೆ ಮಿರಜ್ ಹೋಗಿ ತರ್ಬೇಕು ರೀ. ಇದು ಹೊಟ್ಟೆ ಕಾಳ ಕಡಿ ಸಾಯಂತಿ ಪ್ಯಾಟ್ ಎಲ್ಲ ನೋಡ್ಕೋಬೇಕು ರೀ. ಮನೆ ಮುಂದೆ ಒಂದು ದನ ಇರ್ರಿ, ನನ್ನ ಹೆಂಡತಿ ಕೊಳ ತಾಯಿ ಸುಖ ಅಡ ಇಟ್ಟೇನ್ರಿ. ಇಷ್ಟೆಲ್ಲ ಕಷ್ಟ ಇದ್ರಿ ಬಿಟ್ಟು ನಾ ಕಷ್ಟ ನನ್ನ ಹೆಂಡತಿ ಕೇಳ್ಕೊಳ್ರಿ. ನನ್ನ ಹೆಂಡತಿ ನನಗೆ ದೊಡ್ಡ ಸಾಲ ಐತತ್ತ ನನ್ನ ಹೆಂಡತಿ ನನಗೆ ಕಷ್ಟ ಹೇಳ್ಕೊಳ್ರಿ, ನನ್ನ ಹೆಂಡತಿ ನಾ ಹೇಳ್ಕೊಳ್ರಿ. ಎಲ್ಲರೂ ಕೂಡಿ ಎತ್ಕೊಂಡ್ರೆ ನಾವು ನಕ್ಕೋತಿರ್ಬೇಕಂತ ನಮಗೂ ಆಶೆ ಭಾಳ ಐತೆ ರೀ.
ಕರೆಪ್ಪ ತನ್ನ ಹಾಗೂ ಮಡದಿ ಶಸ್ತ್ರಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಪರದಾಡುತ್ತಿದ್ದಾನೆ. ಮನೆಯಲ್ಲಿ ಊಟಕ್ಕೂ ಸಹ ಸಮಸ್ಯೆ ಎದುರಿಸುವಂತಾಗಿದೆ ಎಂದು ಕರೆಪ್ಪ ಕಣ್ಣೀರು ಹಾಕಿದ್ದಾನೆ. ತನ್ನ ಮಕ್ಕಳು ಸರ್ಕಾರಿ ಶಾಲೆಗೆ ಹೋದರೂ ಮಡದಿ ಶಸ್ತ್ರಚಿಕಿತ್ಸೆಗಾಗಿ ಆರ್ಥಿಕ ಸಂಕಷ್ಟ ಅನುಭವಿಸಿದ್ದು ಸಹಾಯಕ್ಕಾಗಿ ಕೈಚಾಚಿದ್ದಾನೆ.
ನಮ್ಮ VivaNewsKannada ಸುದ್ದಿವಾಹಿನಿಯ ಕರ್ನಾಟಕದ ವೀಕ್ಷಕರಲ್ಲಿ ಕಳಕಳಿ ಏನೆಂದರೆ, ಎಷ್ಟೋ ಹಣವನ್ನು ಸಾರಾಯಿ ಕುಡಿಯಲು, ಗುಟ್ಕಾ ತಂಬಾಕು ತಿಂದು ಉಗಿಯಲು ಖರ್ಚು ಮಾಡುತ್ತೀರಿ. ಇಂತಹ ಕುಟುಂಬಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಎಂಬುದೇ ನಮ್ಮ ವೀಕ್ಷಕರಲ್ಲಿ ವಿನಂತಿ. ಸುದ್ದಿಯ ಅಂತ್ಯದಲ್ಲಿ ಸಂತ್ರಸ್ತ ಕುಟುಂಬದ ಬ್ಯಾಂಕ್ ಖಾತೆಯ QR code ಇದೆ, ದಯವಿಟ್ಟು ಸಹಾಯ ಮಾಡಿ. ಮುಂದಿನ ನ್ಯೂಸ್ನೊಂದಿಗೆ. ಕರೆಪ್ಪ ತನ್ನ ಹಾಗೂ ಮಡದಿ ಶಸ್ತ್ರಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಪರದಾಡುತ್ತಿದ್ದಾನೆ. ಮನೆಯಲ್ಲಿ ಊಟಕ್ಕೂ ಸಹ ಸಮಸ್ಯೆ ಎದುರಿಸುವಂತಾಗಿದೆ ಎಂದು ಕರೆಪ್ಪ ಕಣ್ಣೀರು ಹಾಕಿದ್ದಾನೆ. ತನ್ನ ಮಕ್ಕಳು ಸರ್ಕಾರಿ ಶಾಲೆಗೆ ಹೋದರೂ ಮಡದಿ ಶಸ್ತ್ರಚಿಕಿತ್ಸೆಗಾಗಿ ಆರ್ಥಿಕ ಸಂಕಷ್ಟ ಅನುಭವಿಸಿದ್ದು ಸಹಾಯಕ್ಕಾಗಿ ಕೈಚಾಚಿದ್ದಾನೆ. ನಮ್ಮ VivaNewsKannada ಸುದ್ದಿವಾಹಿನಿಯ ಕರ್ನಾಟಕದ ವೀಕ್ಷಕರಲ್ಲಿ ಕಳಕಳಿ ಏನೆಂದರೆ, ಎಷ್ಟೋ ಹಣವನ್ನು ಸಾರಾಯಿ ಕುಡಿಯಲು, ಗುಟ್ಕಾ ತಂಬಾಕು ತಿಂದು ಉಗಿಯಲು ಖರ್ಚು ಮಾಡುತ್ತೀರಿ. ಇಂತಹ ಕುಟುಂಬಕ್ಕೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಎಂಬುದೇ ನಮ್ಮ ವೀಕ್ಷಕರಲ್ಲಿ ವಿನಂತಿ. ಸುದ್ದಿಯ ಅಂತ್ಯದಲ್ಲಿ ಸಂತ್ರಸ್ತ ಕುಟುಂಬದ ಬ್ಯಾಂಕ್ ಖಾತೆಯ QR code ಇದೆ, ದಯವಿಟ್ಟು ಸಹಾಯ ಮಾಡಿ. ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ vnews.co.in. ಧನ್ಯವಾದ.